ಕೊನೆ ಸೋಮವಾರ ಭಕ್ತಾದಿಗಳಿಗೆ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಶುಭ ಕೋರುತ್ತಾ ಮತ್ತು ನಮ್ಮ ತೀರ್ಥ ದೇವಸ್ಥಾನದಲ್ಲಿ ಸುಮಾರು 17ನೇ ವರ್ಷ ನಮ್ಮ ಪ್ರಸಾದ ವಿನಿಮಯ ಈ ಒಂದು ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ತಾ ಇದ್ದಾರೆ. ಅದೇ ರೀತಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಮಯ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಪೂಜ್ಯ ಗುರುಗಳಾದ ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಗಳ ಆಶೀರ್ವಾದ ಮತ್ತು ನಮ್ಮ ಮುನ್ರಾಜ್ ಗೌಡರು ರಾಜ್ಯಾಧ್ಯಕ್ಷ ಅವರ ಆಶೀರ್ವಾದ, ನಮ್ಮ ಗೊಟ್ಟಿಗೆರೆ ಮಂಜಣ್ಣ ಅವರ ಆಶೀರ್ವಾದದಿಂದ ಮತ್ತು ನಮ್ಮ ಎಲ್ಲ ಸಮುದಾಯದ ಮುಖಂಡರು ಮತ್ತು ನನ್ನ ಸ್ನೇಹಿತರು, ಹಿತೈಷಿಗಳ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ. ಮತ್ತು ಈ ಒಂದು ಲಕ್ಷ ದೀಪೋತ್ಸವ ಶಂಕರ ತೀರ್ಥ ದೇವಸ್ಥಾನದಲ್ಲಿ ನಡೆಸಲಾಗಿದೆ. ಮತ್ತು ಈ ಕಾರ್ಯಕ್ರಮವನ್ನು 17 ವರ್ಷದಿಂದ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ದೇವರ ಆಶೀರ್ವಾದ ತುಂಬ ಚೆನ್ನಾಗಿದೆ ನಮ್ಮ ಮೇಲೆ. ಮತ್ತು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಲು ನನ್ನ ಸ್ನೇಹಿತರು, ಇಲ್ಲಿ ಬಂದಿರುವಂಥ ನನ್ನ ಸ್ನೇಹಿತರಾದ ನಮ್ಮ ಕೃಷ್ಣಮೂರ್ತಿ ಸರ್ ಆಗ್ಬೋದು, ಕಾಂಟ್ರಾಕ್ಟ್ರು, ನಮ್ಮ ನಾಗರಾಜಣ್ಣ ಅವರು, ನಮ್ಮ ಗಣೇಶ್ ಅವರು ಪ್ರೆಸ್ಸು ಮತ್ತು ನಮ್ಮ ಸುರೇಶ್ ಅಣ್ಣ ಅವರು ಮತ್ತು ನನ್ನ ಸ್ನೇಹಿತರು ನನಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಎಲ್ಲ ಅವರ ಮನಸಾವಾಚ ಇದರಿಂದ ನನಗೆ ನನ್ನ ಜೊತೆ ನಿಂತಿದ್ದಾರೆ. ಮತ್ತು ನಮ್ಮ ಈ ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲ ನನ್ನ ಸ್ನೇಹಿತರು ಕೈ ಜೋಡಿಸಿ ಈ ಒಂದು ಅದ್ದೂರಿಯಾಗಿ ಲಕ್ಷ ದೀಪೋತ್ಸವವನ್ನು ನಡೆಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಅನಂತ ಅನಂತ ನಮನಗಳನ್ನ ವಹಿಸ್ತಾ ಇದ್ದೀನಿ. 17ನೇ ವರ್ಷ ಕಾರ್ಯಕ್ರಮ. ಈ ಸಲ 20,000 ಇಡ್ಲಿಗಳನ್ನು ಭಕ್ತಾದಿಗಳಿಗೆ ಪ್ರಸಾದ ವಿನಿಮಯ ಮಾಡ್ತಾ ಇದ್ದೀವಿ ಸರ್.
ಸನಾತನ ಹಿಂದೂ ಧರ್ಮದಲ್ಲಿ ಅನ್ನದಾನಕ್ಕೆ ವಿಶೇಷವಾದ ಒಂದು ಸ್ಥಾನ ಇದೆ. ತಾವು 17 ವರ್ಷದಿಂದ ಅನ್ನದಾನ ಮಾಡ್ತಾ ಬರ್ತಾ ಇದ್ದೀರಾ ಕಾರ್ಯಕ್ರಮ. ಏನಕ್ಕೆ, ಯಾರ ಪ್ರೇರಣೆ ಈ ತರ ಒಂದು ಅನ್ನದಾನ ಮಾಡಬೇಕು?
ಈ ಒಂದು ಪ್ರೇರಣೆ ಬಂದು ನಮ್ಮ ತಂದೆಯವರಾದಂಥ KEB ವೆಂಕಟಪ್ಪನವರು ಮತ್ತು ನಮ್ಮ ಭಾವ ಆದಂಥ ಆನಂದ್ ಅವರು, ವನಜಾಕ್ಷಿ ಮೇಡಮ್ ಅಂತ ನಮ್ಮ ಅಕ್ಕ ಅವರು, ಅವರ ಆಶೀರ್ವಾದ ಅವ್ರು ಮಾಡಲೇಬೇಕು ಅಂತೇಳಿ ಅವರೊಂದು ಪ್ರೇರಣೆಯಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ.
ಈ ಒಂದು ಸೇವೆ ಎಷ್ಟು ವರ್ಷ ಮುಂದುವರಿಸಬೇಕು ಅಂತಿದ್ದೀರಾ?
ನಾನು ಎಷ್ಟು ವರ್ಷ ದೇವರು ಆಯುಷು ಆರೋಗ್ಯ ಕೊಟ್ಟಿರ್ತಾರೆ ಅಷ್ಟು ವರ್ಷ ನಡ್ಸ್ಕೊಂಡು ಹೋಗ್ತೀನಿ. ಮತ್ತು ನನ್ನ ಪೂಜ್ಯ ಗುರುಗಳಾದ ಗೊಟ್ಟಿಗೆರೆ ಮಂಜಣ್ಣವರ ಆಶೀರ್ವಾದ ಈ ಒಂದು ಕಾರ್ಯಕ್ರಮ ತುಂಬ ಇದೆ. ಹಂಗೂ ನಮ್ಮ ಪೂಜ್ಯ ಗುರುಗಳಾದ HD Deve Gowda ಅಪ್ಪಾಜಿಯವರ ಆಶೀರ್ವಾದನೂ ತುಂಬ ಚೆನ್ನಾಗಿದೆ. ಈ ದೇವಸ್ಥಾನದಲ್ಲಿ ಅವರ ಆರೋಗ್ಯ ಹದಗೆಟ್ಟಿದಾಗ ಇಲ್ಲೊಂದು ಅಭಿಷೇಕ ಮಾಡಿಸಿದ್ವು. ಆ ಅಭಿಷೇಕದಲ್ಲಿ ನಮ್ಮ ಸ್ವಾಮೀಜಿಗಳು ಹೇಳಿದ್ರು, ಈ ಒಂದು ಅಭಿಷೇಕ ಮಾಡಿದ್ರೆ ನಮ್ಮ ದೇವೇಗೌಡ ಅಪ್ಪಾಜಿಯವರ ಆರೋಗ್ಯ ಸರಿ ಹೋಗುತ್ತೆ ಅಂತ. 2 ದಿವಸದಲ್ಲಿ ದೇವೇಗೌಡ ಅಪ್ಪಾಜಿಯವರ ಆಶೀರ್ವಾದ, ಅವರ ಆರೋಗ್ಯ ತುಂಬ ಚೆನ್ನಾಗಿ ಇದಾಯಿತು ಅಂತ ಸತ್ಯ ಇದೆ ದೇವಸ್ಥಾನದಲ್ಲಿ.
ಎಷ್ಟು ಸಾವಿರ ಜನಕ್ಕೆ ಅನ್ನಪ್ರಸಾದ ವಿನಿಯೋಗ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಈಗ ಒಂದು 5,000 ಜನಕ್ಕೆ ಪ್ರಸಾದ ವಿನಿಮಯ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಕೇಂದ್ರ ಸಚಿವರಾದಂತ ನಮ್ಮ ಕುಮಾರಸ್ವಾಮಿ ಅವರು, ನಮ್ಮ ಗುರುಗಳವರು, ಅವರ ಆಶೀರ್ವಾದ ತುಂಬಾ ಚೆನ್ನಾಗಿದೆ ಈ ಒಂದು ನಮ್ಮ ಸಂಘಕ್ಕೆ. ಈ ಒಂದು ಸಂಘ ಸುಮಾರು 18 ವರ್ಷದಿಂದ ನಡ್ಸ್ಕೊ ಬರ್ತಾ ಇದ್ದೀವಿ. ಈ ಒಂದು ಸಂಘಕ್ಕೆ ನಮ್ಮ ಬೆನ್ನೆಲುಬಾಗಿ ನಿಂತು ಅವರು ನಮ್ಗೆ ಆಶೀರ್ವಾದ ನೀಡ್ತಾ ಇದ್ದಾರೆ.
ಓಕೆ ಸರ್, ಮುಳಬಾಗಿಲಲ್ಲಿ ಬಹಳಷ್ಟು ಶಿವನ ದೇವಸ್ಥಾನಗಳಿವೆ. ಶಿವಕೇಶನಗರದಲ್ಲಿ ರುದ್ರ ಶಿವಲಿಂಗ ಇದೆ, ಸೋಮೇಶ್ವರ ಪಾಳ್ಯದಲ್ಲಿ ಸೋಮನಾಥ ದೇವಸ್ಥಾನ ಇದೆ, ಮತ್ತೆ ಗಣೇಶ ಪಾಳ್ಯದಲ್ಲಿ ಶಂಕರ ಮಠ ಇದೆಯಲ್ಲ. ಅಷ್ಟು ದೇವಸ್ಥಾನಗಳಿದ್ದಾಗ ಇದೇ ದೇವಸ್ಥಾನವನ್ನ ಯಾಕೆ ಆಯ್ಕೆ ಮಾಡ್ಕೊಂಡು ಇಲ್ಲಿ ಅನ್ನದಾನ ಮಾಡ್ತಾರೆ?
ಸರ್, ಈ ದೇವಸ್ಥಾನದ ಮಹಿಮೆ ಶ್ರೀ ವಿದ್ಯಾಶಂಕರ ದೇವಸ್ಥಾನ ಇದು. ಸುಮಾರು 5500 ವರ್ಷಗಳ ಇತಿಹಾಸ ಇರೋ ದೇವಸ್ಥಾನ ಇದು. ಇದೇ ದೇವಸ್ಥಾನ ಇದೇ ಮುಳಬಾಗ್ಲು ಅಂತ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಲ್ಲಿದೆ ಮುಳಬಾಗ್ಲು ಅಂತ. ಇದೇ ಶಂಕರ ತೀರ್ಥ ಮಠ ಅಂತ ಅಲ್ಲೊಂದು ದೇವಸ್ಥಾನ ಇದೆ ಸರ್. ಈ ದೇವಸ್ಥಾನದಲ್ಲಿ ನಾವೇನೇ ಒಂದು ಹರಕೆ ಹೊತ್ಕೊಂಡ್ರು ಅದು ಆದಷ್ಟು ಬೇಗ 9 ದಿವಸದಲ್ಲೇ ಹರಕೆ ಈಡೇರಿಸುತ್ತೆ. ಅಂತ ಪವಿತ್ರವಾದ ಸ್ಥಳ ಇದು. ಈ ಸ್ಥಳಕ್ಕೆ ಮಹಿಮೆ ಅಂದ್ರೆ ನಾನೇ ನಮ್ಮ ಗುರುಗಳಿಗೆ ಕುಮಾರಣ್ಣ ಅವ್ರಿಗೆ ಮತ್ತು ಗೊಡ್ಗೆರೆ ಮಂಜಣ್ಣ ಅವ್ರಿಗೆ ಹೆಲ್ತ್ ಇದಾದಾಗ ನಾನು ಇದೇ ದೇವಸ್ಥಾನದಲ್ಲಿ ಅಭಿಷೇಕ ಮಾಡ್ತಿದ್ದೆ. ಈ ಅಭಿಷೇಕ ಮಾಡಿದಾಗ 3 ದಿವಸದಲ್ಲೇ ನಮ್ಮ ಗುರುಗಳಾದ ಎಲ್ರೂ ಆದಷ್ಟು ಬೇಗ ಚೇತರಿಕೆ ಕಂಡ್ರು. ಈ ದೇವಸ್ಥಾನದ ಮಹಿಮೆ ಎಲ್ಲಿ ಇಲ್ಲ ಮುಳಬಾಗಿಲು ತಾಲೂಕಲ್ಲಿ. ಇಲ್ಲಿ ನಮ್ಮ ಪೂಜಾರಿ ನಮ್ಮ ಸ್ವಾಮೀಜಿಗಳಾದಂತ ಕುಮಾರ ಸ್ವಾಮೀಜಿಗಳು ಇಲ್ಲಿ ಅರ್ಚಕರಾಗಿ ತುಂಬಾ ವರ್ಷಗಳಿಂದ ಇಲ್ಲಿ ಸೇವೆ ಸಲ್ಲಿಸುತ್ತಾ ಅವರ ಮಹಿಮೆ ತುಂಬಾ ಇದೆ. ಈ ದೇವಸ್ಥಾನದ ಮಹಿಮೆ ಇಡೀ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ತುಂಬಾ ಚೆನ್ನಾಗಿದೆ ಸರ್. ಆದ್ರಿಂದ ಈ ದೇವಸ್ಥಾನದಲ್ಲಿ ಮಹಿಮೆ ಅಂದ್ರೆ ನೀವೇ ಆಗ್ಲಿ ಏನೇ ಬೇಡ್ಕೊಂಡ್ರೆ 9 ದಿವಸದಲ್ಲಿ ನಮ್ಗೆ ನೆರವೇರುತ್ತೆ ಇಲ್ಲಿ ಕಾರ್ಯಕ್ರಮ.
ನಿಮ್ಮ ಸೇವೆ ಬಗ್ಗೆ ಮತ್ತು ಈ ದೇವಾಲಯದ ಬಗ್ಗೆ ಭಕ್ತಾದಿಗಳಿಗೆ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲಿ ಬಂದಿರೋ ಎಲ್ಲಾ ಭಕ್ತಾದಿಗಳಿಗೂ ಈ ಶಿವನ ಕೃಪೆ ಇರತ್ತೆ. ಏನು ಅನ್ಕೊಂಡ್ರೆ ಅದ್ ನಡೆಯುತ್ತೆ ಸರ್, ಬರೀ 9 ದಿವಸದಲ್ಲಿ.
ಈ ದೇವಾಲಯದಲ್ಲಿ ಈ ಸೇವೆ ಏನಾದ್ರು ಸಂಕಲ್ಪ ಮಾಡಿದಿರಾ ವಿಶೇಷವಾಗಿ?
ಈ ಸಲ ಸಂಕಲ್ಪ ಒಂದು ಆಸೆ ಇದೆ ಸರ್. ಏನು ಅಂದ್ರೆ ನಮ್ ಮಿಸಸ್ ಅವ್ರನ್ನ ZP ಮಾಡೋಣ ಒಂದು ಆಸೆ ಇದೆ ಸರ್. ಸಂಕಲ್ಪ ಮಾಡಿದೀವಿ. ಏನನ್ನ ದೇವರ ಆಶೀರ್ವಾದ ಚೆನ್ನಾಗ್ ಕೊಟ್ರೆ ನಮ್ಮ ಮಿಸಸ್ ಅವ್ರನ್ನ ZP candidate ಆಗಿ ಮಾಡೋ ಅಂತ ಆಸೆ ಇದೆ. ಎಲ್ಲ ಶಿವನ್ಗೆ ಒಪ್ಸಿದ್ದೀವಿ. ಆ ಶಿವ ನಮ್ಮ ದೇವರು ನಮ್ಗೆ ಆಶೀರ್ವಾದ ನೀಡಿದ್ರೆ ಖಂಡಿತ ನಮ್ಮ ಆಸೆ ಈಡೇರುತ್ತೆ ಅಂತ ಒಂದು ಭಾವನೆ ಇದೆ
ನಿಮ್ಮ ಈ ಸೇವೆಯಲ್ಲಿ ಯಾರೋ ಒಬ್ರು ಸಮಾಜ ಸೇವಕರು ಇದ್ದಾರೆ ಅಂತ ಹೇಳಿದ್ರೆ ಯಾರು ಹೇಗೆ?
ಸರ್. ಸಮಾಜ ಸೇವೆಯಲ್ಲಿ ಇದ್ದಾರೆ. ಈಗ ನಮ್ಮ ಮುಳಬಾಗಲ್ ತಾಲೂಕ್ಗೆ ಸಮಾಜ ಸೇವಕರು ಬರ್ತಾ ಇದ್ದಾರೆ. ಈಗ ಅವರು ಆದಷ್ಟು ಸಮಾಜ ಸೇವೆಯಲ್ಲಿ ಈಗ ವಿತಿನ್ ಜನವರಿ ಇಲ್ಲ ಫೆಬ್ರವರಿಯಲ್ಲಿ ಅವರು ಬರೋ ಇದಿದೆ, ಬಂದಿದ್ದಾರೆ ಆಲ್ರೆಡಿ. ನಮ್ಮ ಸಂಘದಲ್ಲಿ ಆಲ್ರೆಡಿ ಅವರು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಈಗ ಹೊಸದಾಗಿ ಹೆಸರು ಜನವರಿಯಲ್ಲಿ ಹೇಳ್ತೀವಿ ಸರ್.
ಯಾವ ಪಕ್ಷದಿಂದ ಹೇಳ್ತೀರಾ ಸರ್? ಹೆಸರು ನಿಮ್ಮ ಯಾವ ಪಕ್ಷದಿಂದ ನಿಲ್ಸ್ತೀರಾ?
ಎರಡು ಹೋಬಳಿಯನ್ನು ಆಯ್ಕೆ ಮಾಡ್ತಾ ಇದ್ದೀನಿ.
ಯಾವ ಪಕ್ಷದಿಂದ?
ಪಕ್ಷ ಅಂತೇನಿಲ್ಲ ಸರ್, ನಾವು ದೇವ್ರ ಕೃಪೆಯಿಂದ ನಮ್ಗೆ ಆಶೀರ್ವಾದ ಕೊಟ್ರೆ ಎರಡು ಹೋಬಳಿಯಲ್ಲಿ ನೋಡ್ತಾ ಇದ್ದೀನಿ. ಆ ಎರಡು ಹೋಬಳಿಯಲ್ಲಿ ಏನನ್ನ ಗೊತ್ತೇ, ನಮ್ಮ ಶಂಕರ ತೀರ್ಥ ನಮ್ಮ ದೇವ್ರ ಮಹಿಮೆ ಇದ್ರೆ ಆದಷ್ಟು ಬೇಗ ನಮ್ಗೆ ಆ ಸಂಕಲ್ಪ ಆಗ್ಲಿ ಅಂತ ಕೊಡ್ತಾ ಇದ್ದೀನಿ.